ನಾವು ನಮ್ಮ ಗಿಡದ್ದೇ ಹಲಸಿನ ಎಲೆಯನ್ನು ಕೊಯ್ದುಕೊಂಡು ತಂದು ಕ್ಲೀನ್ ಮಾಡಿ ಇಟ್ಟಿತ್ತು. ಈಗ ಎಲೆ ನೋಡಿ, ಎಲೆಯನ್ನು ಹೀಗೆ ಒಂದೇ ಲೆಕ್ಕ ಇಟ್ಕೊಂಡು ನಾಲ್ಕು ಎಲೆ ಇದು ಇಟ್ಟು ಎಲೆ ಗುಂಡದೆಲೆಗೆ ಹೀಗೆ. ಕೆಲವರು ಆರು ಎಲೆ ಇಟ್ಕೊಳ್ತಾರೆ, ನಾನು ಖಾಲಿ ನಾಲ್ಕು ಎಲೆಯನ್ನು ಇಟ್ಕೊಂಡು. ಕಡ್ಡಿದು ಕ್ಲೀನ್ ಕಡ್ಡಿ, ಅಂದರೆ ನಾನು ಉಪಯೋಗಿಸಿದ ಕಡ್ಡಿ ಅಲ್ಲ, ಗುಡಿಸುವಾಗೆಲ್ಲ. ನಾವು ಮನೆಯಲ್ಲೇ ಹಿಡ್ಸುಡಿ ಮಾಡೋದು, ಹಾಗಾಗಿ ಹೊಸ ಹಿಡ್ಸುಡಿಯ ಕಡ್ಡಿದು. ಹೀಗೆ ಹಾಕಬೇಕು. ಆನಂತರ ನೋಡಿ ಹೀಗೆ ಇಲ್ಲಿ ಒಂದೊಂದು. ನೋಡಿ, ಈ ಥರ ಮಾಡ್ತೇನೆ ನಾನು. ಒಂದಿದು ಇದೆಲ್ಲ ಕಟ್ ಮಾಡೋದು, ಇದು ಎಂತ ಹೇಳ್ತೇವೆ, ಚೊಟ್ಟು ಹೇಳ್ತೇವೆ ನಾವು. ನೋಡಿ, ಇದನ್ನೊಂದು ಇಟ್ಕೊಳ್ಳಿಕ್ಕೆ ಬೇಕಾಗ್ತದೆ, ಒಂದನ್ನು ಹಿಡಿಬೇಕು. ಇದು ಕಟ್ ಮಾಡಿ ಸಮಾನ ಮಾಡಿ ಇದಕ್ಕೆ ಹಾಕಬೇಕು. ಮತ್ತು ಮಾಡುವಾಗೆಲ್ಲ ತೋರಿಸ್ತೇನೆ. ಈಗ ನಾನು ಒಂದು ಜಸ್ಟಿಗೆ ತೋರಿಸಿದ್ದು.